ಮಂಗಳೂರಿನ ಫಾಲ್ಗುಣಿ ನದಿ ಉಕ್ಕಿ ಹರಿದ ಪರಿಣಾಮ dakshina kannada ಜಿಲ್ಲೆಯ ಅದ್ಯಪಾಡಿ, ಗುರುಪುರ, ಉಳಾಯಿಬೆಟ್ಟು, ಬಂಟ್ವಾಳ ಸೇರಿದಂತೆ ಹಲವು ಕಡೆಗಳಲ್ಲಿ ನೆರೆ ಪ್ರವಾಹ ಆವರಿಸಿದೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಇಂದು ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ, ಕಂದಾಯ ಅಧಿಕಾರಿಗಳು ಇನ್ನಿತರರು ಸಚಿವರ ಜೊತೆಗಿದ್ದರು.
ಅವರು ನಾವು ಇಲ್ಲಿ ಹೋಗಿದ್ವಿ ಸರ್.
ಅವರು ಕಣ್ಣಾರೆ ನೋಡಿದ್ದಾರೆ
ನೋಡ್ಕೊಂಡ್ ಬಂದ್ರ?
ವಯಸ್ಸಾದವ್ರು ಇದ್ರು, ಅವ್ರನ್ನ ಕರ್ಕೊಂಡ್ ಬರ್ಲಿಕ್ಕೆ ಅವ್ರು ಬರಲ್ಲ ಅಂದ್ರು.
ಹ್ಮ್ ಹ್ಮ್
ನಿನ್ನೆ ಶಿಫ್ಟ್ ಮಾಡಿದೆ ಸರ್, ಎಲ್ಲ ನಿನ್ನೆ ಶಿಫ್ಟ್
ಮತ್ತೆ ನಿನ್ನೆ ಬಂದಿದ್ದಾರೆ.
ಶಿಫ್ಟ್
ಮಾಡಿದೆ.
ಸಂಜೆ ಶಿಫ್ಟ್ ಆಗಿದೆ, ಸಂಜೆ
ಮಾಡಿದ್ರ?
ಹೌದು ಹೌದು ಸರ್, ಮಾಡಿದೆ.
ಮಾಡಿದ್ದೇವೆ.
ಎಷ್ಟು ಎಷ್ಟು ಜನ ಶಿಫ್ಟ್ ಮಾಡಿದ್ದು?
ನಿನ್ನೆ ಒಂದು ಆರು ಮನೆಯವರನ್ನು ಶಿಫ್ಟ್ ಮಾಡಿದ್ದೇವೆ.
ಹ್ಮ್
ಮತ್ತೆ ಒಂದು ದನಗಳನ್ನು ಶಿಫ್ಟ್ ಮಾಡಿದ್ದೇವೆ. ಹೌದು, ಎನ್ ಡಿ ಆರ್ ಎಫ್ ಇದು ಬಂತಲ್ಲ, ಅದ್ರಲ್ಲಿ ಮಾಡಿದ್ದೇವೆ ನಾವು.
ಹ್ಮ್ ಹ್ಮ್
ಹೋಮ್ ಗಾರ್ಡ್ಸ್ ಎಲ್ಲ ಇದ್ರು, ಎಲ್ಲ ಇದ್ರು.
ನ್ಯಾ- ದನ ಬರ್ಲಿ ಬಿಟ್ಟು ಬರ್ಲಿಕ್ಕೆ ಅವ್ರಿಗೆ ಇದಿರ್ಲಿಲ್ಲ ಸರ್.
ಅದರಲ್ಲಿ ಮಾಡಿದ್ದೇವೆ
ಹ್ಮ್
ಅದಕ್ಕೆ ಎನ್ ಡಿ ಆರ್ ಎಫ್ ಅವ್ರಿಗೆ ಸ್ವಲ್ಪ ಇದು ಮಾಡಿ ಅವ್ರು ದನನು ಕರ್ಕೊಂಡ್
ಹ್ಮ್
ನಾವು.
ಬಂದ್ರೆ ಇವರು ಪಾಪ ಅವ್ರು
ತಂದಿದ್ದೆ ತಂದಿದ್ದೆ.
ತಂದೆ ತಂದಿದ್ದೇವೆ.
ಹೊರಗ್ ಬರ್ತಾರೆ ಅಂತ. ರಾತ್ರಿಯಲ್ಲಿ ಏನಾದ್ರೂ ಹೆಚ್ಚಾದ್ರೆ ಸ್ವಲ್ಪ ಸಮಸ್ಯೆ
ಹೌದು
ಹೌದು ಸರ್,
ಆಗ್ತದೆ.
ಹೌದು ಹೌದು ಮಾಡಿದ್ದಾರೆ, ಜಿಲ್ಲಾ ಆಡಳಿತ ಚೆನ್ನಾಗಿ ಕೆಲಸ
ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸರ್. ಜಿಲ್ಲಾಡಳಿತ, ನಮ್ಮ
ಮಾಡಿದ್ದಾರೆ
ಮಾಡಿದ್ದಾರೆ.
ನಮ್ಮ ಡಿ ಸಿ ಅವರು,
ಮಾಡಿದ್ದಾರೆ ಎಲ್ಲ ಮಾಡಿದ್ದಾರೆ ಸರ್.
ಮಾಡ್ತಾ ಮಾಡ್ತಾ ಇದ್ದಾರೆ ಸಹಕಾರ.
ನಮ್ಮ ಸಿ ಎಸ್ ಅವರು
ಅದೇ ಒಂದೇ, ಇನ್ನು ಅದನ್ನೊಂದು ಸರಿ ಮಾಡಿದ್ರೆ
ಅದು
ಒಳ್ಳೆ ಇದು
ನಾವು
ಅದು ಬಿಡಿ, ಅದನ್ನು ಖಂಡಿತ ನೋಡೋಣ ಈ ಸಲ.
ಮಾಡಿದ್ದಾರೆ, ಹೆಲ್ಪ್ ಕೊಟ್ಟಿದ್ದಾರೆ ಎಲ್ಲ. ಎನ್ ಡಿ ಆರ್ ಎಫ್ ಅವರಿಗೆ, ಹೋಮ್ ಗಾರ್ಡ್ಸ್ ಅವರಿಗೆ ಅಭಿನಂದನೆ.
ಹಾ, ಓಕೆ, ಹೋಗೋಣ ನೆಕ್ಸ್ಟ್ ಮುಂದಕ್ಕೆ ಹೋಗ್ತೀವಿ.
Thank you sir.
Sir.
ಮಕ್ಕಳ ಸಂಖ್ಯೆ ಕಡಿಮೆ ಉಂಟು ಸರ್,
ಸಹಕಾರ ಬೇಕಲ್ಲ ಸರ್.
ಏನು ಬಿಲ್ಡಿಂಗ್ ಏನು
ಅಷ್ಟೇ.
ಹೌದು, ಬಿಲ್ಡಿಂಗ್ ಬೇಕು, ಮತ್ತೆ
ಹೌದು, ಬಿಲ್ಡಿಂಗ್ ಎಲ್ಲ ಶಿಥಿಲವಾಗಿದೆ,
ಏನಾದ್ರು
ಒಂದು ಕಂಪೌಂಡ್ ಆಗ್ಬೇಕು ಸರ್, ಕಂಪೌಂಡ್ ಆಗ್ಬೇಕು.
ಶಿಥಿಲ ಆಗಿದೆ.
ಬಿಲ್ಡಿಂಗ್ ಇಲ್ಲ, ವ್ಯವಸ್ಥೆಗಳಿಲ್ಲ. ಮಾಡಿದ್ದಾರೆ ನೋಡಿ ಇವರೆಲ್ಲ ಸೇರಿಕೊಂಡು.
ಅಲ್ಲಿ ಉದ್ಧಾರ ಆಗ್ಬೇಕಲ್ಲ ಸರ್. ಹೌದು ಸರ್, ಅಲ್ಲಿ ಉದ್ಧಾರ ಆದ್ರೆ ದೇಶಕ್ಕೆ ಬರೋದು ಅದೇ.
ಹೌದೌದು, ಇಲ್ಲ ಖಂಡಿತ ಅದನ್ನು ನೋಡೋಣ. ಹಾ, ಹೌದು,
ಇಲ್ಲಿ ಬನ್ನಿ.
ಫಸ್ಟ್ ಪ್ರಿಫರೆನ್ಸ್ ಇದಕ್ಕೆ ಸರ್.
ಫಸ್ಟ್ ಪ್ರಿಫರೆನ್ಸ್ ಇದಕ್ಕೇನೆ.
ಅದೇ ಆ ನಂತರ ಅದೆಲ್ಲ.
ಬ ಎಲ್ಲ ನೀರು ಹೆಚ್ಚು ಅಲ್ಲಿ ಈಗ ಮುಳುಗಡೆ ಆಗಿ ಪ್ರದೇಶ ಎಲ್ಲ ಜನರಿಗೆ ಅಲ್ಲಿ ಅಲ್ಲಿ ಓಡಾಡೋದಕ್ಕೂ ಸಮಸ್ಯೆ ಆಗಿದೆ ಮತ್ತು ಅವರಿಗೆ ಅವರ ಒಂದು ಏನು ಕೃಷಿ ಭೂಮಿಗಳು ಕೂಡ ಎಲ್ಲ ಸ್ವಲ್ಪ ಸಮಸ್ಯೆಗಳಾಗಿದೆ, ಮನೆಗಳು ಕೂಡ ತೊಂದರೆ ಆಗಿದೆ. ಭೇಟಿ ಕೊಟ್ಟಿದೆ ಅಲ್ಲಿ. ಅಲ್ಲಿ ಅವ್ರ ಜನ ಸ್ಥಳೀಯವಾಗಿ ಅವ್ರು ಹೇಳ್ತಾ ಇರುವಂಥದ್ದು, ಅಲ್ಲಿ ಏನು ಚೆಕ್ ಡ್ಯಾಮ್ ನಿರ್ಮಾಣ ಆಗಿ ಏನು ಅಲ್ಲಿ ಒಂದು ಕುಡಿಯೋ ನೀರು ಯೋಜನೆಗೆ ಅದೇ ಆದಂಥದ್ದು, ಅದು ಆ ಯೋಜನೆಯಿಂದ ಅನುಕೂಲ ಆಗಿದೆ. ಆದರೆ ಈ ನೀರಿನ ಒಂದು ಏನು ಅಲ್ಲಿ ಹೆಚ್ಚು ಅದು ಹಿನ್ನೀರು ಅಲ್ಲಿ ಸ್ಟ್ಯಾಗ್ನೆಂಟ್ ಆಗ್ತಾ ಇರೋದ್ರಿಂದ ಅದರಿಂದ ಹೆಚ್ಚು ಮುಳುಗಡೆ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. ನೋಡಿಕೊಂಡು ಅಲ್ಲಿ ಜನ ನಮಗೇನು ಪರಿಹಾರದ ಬಗ್ಗೆ ನಮಗೇನು ಹೆಚ್ಚಿನ ನಮಗೇನು ಆಸಕ್ತಿ ಏನಿಲ್ಲ, ಆದರೆ ನಮಗೆ ಇದಕ್ಕೆ ಈ ಒಂದು ಮತ್ತೆ ಇದೇ ರೀತಿ ಆಗದೆ ಇರ್ತಕ್ಕಂಥದ್ದು ಅದರ ಬಗ್ಗೆ ನೋಡಬೇಕು ಅಂತ ಹೇಳಿದ್ದಾರೆ.
ಸರ್, ಹನ್ನೊಂದು ವರ್ಷದಿಂದ ಅಲ್ಲಿ ಸಮಸ್ಯೆ ಇದೆ.
ಅದಕ್ಕೆ ಈಗ ನಾವು ಈಗ ಒಂದು ಟೆಕ್ನಿಕಲ್ ಕಮಿಟಿನ ನಾವು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀವಿ. ಅವರು ಏನು ಈ ಈ ಪ್ರದೇಶ ಏನಿದೆ ಇಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆಲ್ಲ ಇದರದ್ದು ಮತ್ತು ಅದರದ್ದೆಲ್ಲ ಒಂದು ಟೆಕ್ನಿಕಲ್ ಅನಲೈಸ್ ಮಾಡಿ ಯಾವ ಥರ ಮಾಡಿದ್ರೆ ಅದು ಅಲ್ಲಿ ಅಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇಳಿದಿದೆ, ಭಾರಿ ಒಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟು ಇಲ್ಲಿ ಇಲ್ಲಿ ಆಗ್ತಾ ಇರೋದ್ರಿಂದ ಬಹುಶಃ ಈ ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಹೆಸರಿನಲ್ಲಿ ಈ ಸಾಕಷ್ಟು ಇಲ್ಲಿಯ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾಹತವಾಗಿ ಇದನ್ನೆಲ್ಲ ಒಂದು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ. ಖಂಡಿತ ಇದು ಭಾಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇ ಈಗ ನಮ್ಮ ಜಿಲ್ಲಾಡಳಿತಗೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರು ಅವರ ಅವರ ಗಮನಕ್ಕೆ ಕೂಡ ಬಂದಿತ್ತು. ಆವಾಗ ಅವರು ಇದನ್ನೆಲ್ಲ ಸ ನಿಲ್ಲಿಸಬೇಕು ಅಂತ ನಮ್ಮ ಕಾರ್ಪೊರೇಷನ್ ಕೂಡ ಹೇಳಿದರು. ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದ್ರ ಬಗ್ಗೆನೂ ನಾವು ನೋಡಬೇಕಾಗ್ತದೆ. ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ಈ ರೀತಿಯಾಗಿ ಬಿಟ್ಟಿದ್ದಾರೆ, ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ, ಅದ್ರ ಬಗ್ಗೆಯೂ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೋದಕ್ಕೆ ನಾನೀಗ ಆದೇಶ ಮಾಡ್ತೀನಿ. ಯಾವ ಹಂತದಲ್ಲಿ ಯಾರು ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ನಾನು ಖಂಡಿತವಾಗಿ ಆದೇಶ ಮಾಡಿಸ್ತೀನಿ.
ಸರ್, ಈಗ ಸರ್ ಈಗ ರಾಜ್ಯ ಸರ್ಕಾರ ಇದೇ ಮೊದಲ ಬಾರಿಗೆ land slide high risk area ಇದು ಕೊಟ್ಟಿದೆ, ಹೈ ಅಲರ್ಟ್ ಕೊಟ್ಟಿದೆ ಮತ್ತು ಮೂವತ್ತ್ಮೂರು ತಾಲೂಕುಗಳಲ್ಲೂ ಕೊಟ್ಟಿದೆ. ಅದರಲ್ಲೂ ದಕ್ಷಿಣ ಕನ್ನಡನೂ ಇದೆ. ಅದರಲ್ಲಿ ನಮ್ಮದರಲ್ಲಿ ಎಪ್ಪತ್ತೆಂಟು ಹೈ ರಿಸ್ಕ್ ಏರಿಯಾಗಳನ್ನು ಐಡೆಂಟಿಫೈ ಮಾಡಿದೆ. ಅದರ ಇದಕ್ಕೆ ಪರಿಶೀಲನೆಗೆ ಯಾವ ರೀತಿಯ?
ಈಗ ನಮ್ಮ ಜಿಲ್ಲಾಡಳಿತ ಈಗ ಎಲ್ಲವನ್ನು ಕೂಡ ಕಳೆದ ಈ ಮಳೆಗಾಲ ಪ್ರಾರಂಭ ಆದ ಆದಾಗಿಂದ ಭಾಳ ಯಶಸ್ವಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಏನೇನು ಸರ್ಕಾರದಿಂದ ನಾವು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಜಿಲ್ಲಾ ಆಡಳಿತದಿಂದ ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಚೆನ್ನಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದು ಅದ್ರ ಬಗ್ಗೆ ನಮಗೆ ಆ ವಿಚಾರದಿಂದ ನಮಗೇನು ಏನು ಕಂಪ್ಲೇಂಟ್ಸ್ ಇಲ್ಲ. ಆದರೆ ಈ ಥರ ಪರಿಹಾರಗಳು ಮತ್ತು ಈ ರೀತಿಯಾದಂಥ ಏನು ಈಗ ಏನು ಐಡೆಂಟಿಫೈ ಮಾಡಿದ್ದಾರೆ, ಅದಕ್ಕೆ ಅದು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅದನ್ನೆಲ್ಲ ಅವ್ರು ನೋಡ್ತಾ ಇದ್ದಾರೆ.
ಅದೇ ವಲ್ನರಬಲ್ ಹೌಸಸ್ ಎಲ್ಲ ಮಾರ್ಕ್ ಮಾಡಿ ಅವ್ರನ್ನ ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ವಿ
ಅದು ಎಲ್ಲೆಲ್ಲಿ ಮತ್ತು ಎಲ್ಲೆಲ್ಲಿ ಸೂಕ್ಷ್ಮವಾದ ಪ್ರದೇಶಗಳು ಮತ್ತು ಮನೆಗಳು ಬೀಳುವಂಥ ಸಹ ಒಂದು ಏನು ಅಂಥ ಒಂದು ಮನೆಗಳ ಪರಿಸ್ಥಿತಿಯನ್ನು ನೋಡಿಕೊಂಡು ಅವ್ರಿಗೆಲ್ಲರೂ ಕೂಡ ಸ್ಥಳಾಂತರ ಮಾಡುವಂಥದ್ದು ಮತ್ತು ಮಳೆ ಬಂದಿರೋ ಕಡೆ ಅವ್ರಿಗೆಲ್ಲ ನಾವು ಪರಿಹಾರ ಕೊಡುವಂಥದ್ದು, ಮನೆಗಳು ಬಿದ್ದಿದ್ರೆ ಅದಕ್ಕೂ ಕೂಡ ಪರಿಹಾರ ಕೊಡುವಂಥದ್ದು, ಮತ್ತು ಪುನರ್ವಸತಿ ಮಾಡ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಅದನ್ನು ಹೊಸದಾಗಿ ಮನೆ ಕಟ್ಸೋದಕ್ಕೂ ಕೂಡ ನಾವು ಅವ್ರಿಗೆಲ್ಲ ರೀತಿಯ ನೆರವನ್ನು ಆ ಮನೆಗಳು ಕೂಡ ನೀಡ್ತೀವಿ. ಸೊ ಗೌರ್ಮೆಂಟ್ ಮತ್ತು ಪ್ರತಿ ಪಂಚಾಯತಿಗೆ ತಾ ಏನು ತಕ್ಷಣಕ್ಕೆ ಖರ್ಚಿಗೆ ಕೂಡ ನಾವು ಎಲ್ಲ ಎಲ್ಲ ಪ್ರತಿ ಪಂಚಾಯತಿ ಕೂಡ ಗ್ರಾಮ ಪಂಚಾಯತಿಗೆ ದುಡ್ಡು ಕೊಟ್ಟಿದ್ದೀವಿ. ಇಪ್ಪತ್ತೈದು ಸಾವಿರ ಹದಿನೈದು ಸಾವಿರ ರೂಪಾಯಿ ಯಾವುದೇ ಸಣ್ಣ ಪುಟ್ಟ ಖರ್ಚು ಅದನ್ನು ನೀವು ಮಾಡ್ಕೋಬೇಕು. ಮತ್ತು ಬೇರೆ ಉಳಿದಿರೋದನ್ನು ಕೂಡ ಖಂಡಿತವಾಗಿ ನಾವು ನಾವು ಮಾಡೋದಕ್ಕೆ ನಮ್ಮ ನಮ್ಮ ಸರ್ಕಾರದಿಂದ ಸಾಕಷ್ಟು ಹಣ ಅವರ ಬ್ಯಾಂಕ್ನಲ್ಲಿ ಪಿ ಡಿ ಅಕೌಂಟಲ್ಲಿ ನಾವು ಡಿಪಾಸಿಟ್ ಮಾಡಿ ಇಟ್ಟಿದ್ದೀವಿ.
ಇಡೀ.
ಸೊ ಹಣದ ಒಂದು ಖರ್ಚು ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇದನ್ನು ನಾವು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಅದು ಲೋಕಲ್ ಗೌರ್ಮೆಂಟ್ಗೆ ನಾವು ಸಂಪೂರ್ಣವಾದಂಥ ಅವ್ರಿಗೆ ಮುಕ್ತವಾದಂಥ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.